ಯಕ್ಷಗಾನವಿರಲಿ, ಕಂಬಳವಿರಲಿ, ಕರಾವಳಿಯ ಕಲೆಗಳಿಗೆ ವಿಶೇಷ ಮಹತ್ವ ಇದೆ. ಅಂತಹ ಮತ್ತೊಂದು ಜನಪದ ಕಲೆಗೆ ಹೆಣ್ಣು ಮಕ್ಕಳು ಹೆಜ್ಜೆ ಹಾಕುವ ಮೂಲಕ ಸೈ ಎನಿಸಿಕೊಂಡಿದ್ದಾರೆ. ಈ ಬಗ್ಗೆ ಒಂದು ವರದಿ ಇಲ್ಲಿದೆ.
ಹುಲಿಯನ್ನು ನಾಚಿಸುವಂತಹ ಹುಲಿ ವೇಷಧಾರಿಗಳು, ಭೀತಿ ಹುಟ್ಟಿಸುವ ಮಾರುದ್ದ ನಾಲಿಗೆಯ ಭೂತ, ತಾಳಕ್ಕೆ ತಕ್ಕಂತೆ ಕುಣಿಸುವ ತಾಳಮದ್ದಲೆ, ರಸ್ತೆಗಳಲ್ಲಿ ಕಿಕ್ಕಿರಿದ ಜನಸಾಗರ. ಈ ಮೈ ನವಿರೇಳಿಸುವ ದೃಶ್ಯಗಳು ಕಂಡು ನೋಡಸಿಕ್ಕಿದ್ದು ಉಡುಪಿಯ ವಿಷ್ಣುಮೂರ್ತಿ ದೇವಸ್ಥಾನದ ಧಾರ್ಮಿಕ ಕಾರ್ಯಕ್ರಮದಲ್ಲಿ. ಪ್ರತಿವರ್ಷ ನವರಾತ್ರಿ ಪ್ರಯುಕ್ತ ಅಷ್ಟಮಿ ಗಣೇಶ ಚತುರ್ಥಿಯಲ್ಲಿ ದೇವರಿಗೆ ಲೋಬಾನ ಸೇವೆ ಅರ್ಪಿಸಲಾಗುತ್ತದೆ. ಇದರ ಅಂಗವಾಗಿ ಇಲ್ಲಿನ ವಿವಿಧ ಜನಪದ ಕಲೆಗಳ ಪ್ರದರ್ಶನ ಏರ್ಪಡಿಸಿಕೊಂಡು ಬರಲಾಗುತ್ತದೆ. ತುಳುವಿನಲ್ಲಿ ಪಿಲಿನಲಿಕೆ ಎಂದೇ ಹೆಸರಾದ ಹುಲಿವೇಷ ಕರಾವಳಿಯ ಯಕ್ಷಗಾನದಂತೆಯೇ ಮನಸೂರೆಗೊಳ್ಳುವ ಮತ್ತೊಂದು ಜಾನಪದ ಕಲೆ. ಹುಲಿವೇಷದಲ್ಲಿ ಕಟ್ಟುಮಸ್ತಾದ ಯುವಕರೇ ಪಾತ್ರಧಾರಿಗಳು. ಆದರೆ ಕಳೆದ 2 ವರ್ಷದಿಂದ ದರ್ಪಣ ಎಂಬ ಸಂಸ್ಥೆ ಈ ಸಂಪ್ರದಾಯವನ್ನು ಮೀರಿ 35ಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಹುಲಿವೇಷದ ತರಬೇತಿ ನೀಡಿ ಹುಡುಗರನ್ನು ನಾಚಿಸುವಂತೆ ಪ್ರದರ್ಶನ ನೀಡುತ್ತಿದ್ದಾರೆ. ಹೆಚ್ಚು ತರಬೇತಿ, ಶ್ರಮ, ಪ್ರಸಾದನ, ವೇಷಭೂಷಣ ಅಗತ್ಯವಾದ ಹುಲಿವೇಷ ಪ್ರದರ್ಶನದ ವೆಚ್ಚವೂ ಹೆಚ್ಚು. ದರ್ಪಣ ಸಂಸ್ಥೆಯ ಸಂಸ್ಥಾಪಕಿ ಹಾಗೂ ಮುಖ್ಯ ನೃತ್ಯ ಸಂಯೋಜಕಿ ರಮ್ಯಾ ಅವರೇ ಈ ತಂಡದ ಶಕ್ತಿಯಾಗಿದ್ದಾರೆ. ಈ ಸಂಸ್ಥೆಯ ರಮ್ಯಾ ಮತ್ತು ರಕ್ಷಾ ಸಹೋದರಿಯರು ಯಾವುದೇ ಲಾಭದ ನಿರೀಕ್ಷೆ ಇಲ್ಲದೆ ದಾನಿಗಳ ಸಹಾಯದಿಂದ ಹತ್ತಾರು ಹೆಣ್ಣು ಮಕ್ಕಳಿಗೆ ಹುಲಿವೇಷದ ತಾಲೀಮು ನೀಡಿ ಪ್ರದರ್ಶನ ನೀಡುತ್ತಿದ್ದಾರೆ. ಈ ಸಹೋದರಿಯರ ಕಾರ್ಯಕ್ಕೆ ಈ ಬಾರಿಯೂ ಜನರಿಂದ ಭಾರೀ ಮೆಚ್ಚುಗೆ ವ್ಯಕ್ತವಾಗಿದೆ. ಹುಲಿ ಕುಣಿತದ ಸ್ಪರ್ಧೆಯಲ್ಲಿ ಕಳೆದ ಬಾರಿ ಪ್ರಥಮ ಬಹುಮಾನ ಗಳಿಸಿದ್ದ ದರ್ಪಣ ಯುವತಿಯರ ತಂಡ ಈ ಬಾರಿಯೂ ಪ್ರಥಮ ಬಹುಮಾನ ಮುಡಿಗೇರಿಸಿಕೊಂಡು ಸತತ 2 ಬಾರಿ ಪ್ರಶಸ್ತಿ ಗೆದ್ದ ಖ್ಯಾತಿಗೆ ಪಾತ್ರವಾಗಿದೆ.
ದೂರದರ್ಶನದೊಂದಿಗೆ ದರ್ಪಣ ಸಂಸ್ಥಾಪಕಿ ರಮ್ಯಾ, ಉತ್ತಮ ತರಬೇತಿ ಮತ್ತು ಅವಕಾಶ ಸಿಕ್ಕಿದರೆ ಹೆಣ್ಣು ಮಕ್ಕಳು ಉತ್ತಮ ಪ್ರದರ್ಶನ ನೀಡಬಲ್ಲರು ಎಂದು ತೋರಿಸಿದ್ದಾರೆ ಎಂದರು.
ಸುಮಾರು 10 ವರ್ಷಗಳಿಂದ ನಾವು ಈ ಸಂಸ್ಥೆಯನ್ನು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಭರತನಾಟ್ಯ ಅಲ್ಲದೆ ಹಲವಾರು ಪಾಶ್ಚಾತ್ಯ ನೃತ್ಯ ಶೈಲಿಗಳನ್ನು ನಾವು ಕಲಿಸ್ತಾ ಇದ್ದೀವಿ. ನೂರಾರು ಮಕ್ಕಳು ನಮ್ಮಲ್ಲಿ ಕಲಿತಾ ಇದ್ದಾರೆ. ನಮ್ಮದು ಮಹಿಳಾ ತಂಡ ಆಗಿರೋದ್ರಿಂದ ನಮಗೆ ಖರ್ಚು ವೆಚ್ಚ ಮಾತ್ರ ಅಲ್ಲದೆ ಶ್ರಮ ಕೂಡ ಜಾಸ್ತಿ, ಸಮಯ ಕೂಡ ಜಾಸ್ತಿ. ಹಲವರು ಹೋದ ವರ್ಷವೂ ಬಣ್ಣ ಹಾಕಿದ್ದಾರೆ, ಈ ವರ್ಷವೂ ಬಣ್ಣ ಹಾಕಿದ್ದಾರೆ. ಕೆಲವರು ಹೊಸಬರಿದ್ದಾರೆ, ಅವರು ತುಂಬಾ ಕಷ್ಟಪಟ್ಟು ಶ್ರಮ ನಿಷ್ಠೆಯಿಂದ ಕಲ್ತಿದ್ದಾರೆ.
ಜಿಲ್ಲಾ ಮಹಿಳಾ ಮಂಡಲದ ಅಧ್ಯಕ್ಷೆ ಸರಳಾ ಕಾಂಚನ್, ಹೆಣ್ಣು ಮಕ್ಕಳು ಹುಲಿವೇಷ ಹಾಕಿ ಕಲೆ ಮತ್ತು ಸಂಸ್ಕೃತಿಯ ರಕ್ಷಣೆಗೆ ಮುಂದಾಗಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ಈ ರೀತಿಯಲ್ಲಿ ಮಕ್ಕಳು ಹುಲಿವೇಷವನ್ನು ಕುಣಿದು ನಮ್ಮೆಲ್ಲರನ್ನು ಸಂತೋಷ ಪಡಿಸಿದ್ದಾರಂತ ನನಗೆ ಗೊತ್ತಿರಲಿಲ್ಲ. ಇವತ್ತು ನೋಡಿ ನನಗೆ ತುಂಬ ಖುಷಿಯಾಯಿತು. ನಾನು ಮನಸ್ಸಿನಲ್ಲಿ ಎಣಿಸ್ಕೊಂಡಿದ್ದೆ, PUC ಆಗಿ ಹೈಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಒಂದು ಗ್ರೂಪ್ ಮಾಡಿ ಅವರು ಹುಲಿವೇಷವನ್ನು ಕಲಿತು ನಮ್ಮ ಸಂಸ್ಕೃತಿಯನ್ನು ಬೆಳೆಸ್ಕೊಂಡು ಬರಬೇಕು, ಮಕ್ಕಳಿಗೆ ತಿಳಿಸ್ಬೇಕಂತ ಎಣಿಸ್ಕೊಂಡಿದ್ದೆ.
ಅರ್ಚಕ ಜಯರಾಮ್ ಆಚಾರ್ಯ, ಹುಲಿವೇಷದ ಮೂಲಕ ಮಕ್ಕಳ ಸೂಕ್ತ ಪ್ರತಿಭೆ ಹೊರಹೊಮ್ಮಿದೆ ಎಂದು ತಿಳಿಸಿದರು.
ಈ ದರ್ಪಣ ಮಹಿಳಾ ಪಿಲಿತಂಡವನ್ನು ಏನು ಎಲ್ಲ ವಿದ್ಯಾರ್ಥಿಗಳಿಗೂ ಕೂಡ ನಿರಂತರವಾದಂತಹ ತರಬೇತಿಯನ್ನು ಕೊಟ್ಟು, ಆ ತರಬೇತಿಯ ಮುಖಾಂತರವಾಗಿ ಆ ತರಬೇತಿಯಲ್ಲಿರುವಂತಹ ಪರಿಶ್ರಮ ಇವತ್ತು ಇಲ್ಲಿ ಕಾಣ್ತಾ ಇದೆ.
ಹುಲಿ ವೇಷದ ಅತ್ಯುತ್ತಮ ಪ್ರದರ್ಶನ ನೀಡುವ ಮೂಲಕ ಬಾಲೆಯರು ಅವಕಾಶ ಮತ್ತು ಪ್ರೋತ್ಸಾಹ ದೊರಕಿದರೆ ತಾವು ಯಾರಿಗೂ ಕಡಿಮೆ ಇಲ್ಲ ಎಂದು ಸಂದೇಶ ನೀಡಿದ್ದಾರೆ.